ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಸಮೃದ್ಧಿ ಕರ್ನಾಟಕ ಕಾರ್ಮಿಕರ ವೇದಿಕೆಯ ವತಿಯಿಂದ ನಡೆಸಲಾದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು laggere narayanaswamy ಮಾತನಾಡಿದ್ದಾರೆ.
ತಡವಾಗಿ ಬಂದಿದ್ದಕ್ಕೆ ಮೊದಲಿಗೆ ನಿಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೊಡ್ತಾ, ನಿಮ್ಮೆಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಆತ್ಮೀಯ ಸ್ನೇಹಿತರು ರಮೇಶು ಮತ್ತು ಅವರ ಸಂಗಡಿಗರು ಸಮೃದ್ಧಿ ಕರ್ನಾಟಕ ಕಾರ್ಮಿಕರ ವೇದಿಕೆ ನಿರ್ಮಿಸಿ ಜನಪರವಾದಂಥ ಹೋರಾಟಗಳನ್ನು ಮಾಡ್ತಾ, ನಾನು ಸಹ ಕೆಲವೊಂದು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೇನೆ, ಜನರಿಗೆ ಮೆಸೇಜ್ ಕೊಡ್ತಕ್ಕಂಥ ವಿಚಾರಗಳನ್ನು ಮೈಗೂಡಿಸಿಕೊಂಡು ಇವತ್ತು ಈ ಭಾಗದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿ ಧ್ವಜಾರೋಹಣವನ್ನು ಸಹ ಪರಮ ಪೂಜ್ಯ ಜಗದ್ಗುರುಗಳಾದಂಥ ಹನುಮಂತ ಸ್ವಾಮೀಜಿಯವರ ಹಸ್ತದಿಂದ ಮಾಡಿಸಿದ್ದಾರೆ. ಬಹಳಷ್ಟು ಗಣ್ಯರು ಬಂದು ಹೋಗಿದ್ದಾರೆ. ನಾನು ವೈಯಕ್ತಿಕ ಕಾರಣಗಳಿಂದ ಮತ್ತೆ ರಾಜ್ಯೋತ್ಸವ ಮತ್ತೆ ಬೇರೆ ಕಾರ್ಯಕ್ರಮಗಳು ಒಂದು ಕಡೆಯಿಂದ ಬಂದಿದ್ದರಿಂದ ತಡವಾಗಿ ಬಂದಿದ್ದೇನೆ. ನನಗಿದು ನಮ್ಮ ಮನೆ. ಕಾರಣ ಏನು ಅಂದ್ರೆ, ಇಲ್ಲಿ ಲಗ್ಗೆರೆಗೆ ಹೋರಾಟ ಹುಟ್ಟಿದ್ದು ಈ ಮನೆಯಿಂದ 24-23 ವರ್ಷಗಳ ಹಿಂದೆ. ಇವತ್ತು ದಲಿತ ಸಂಘಟನೆ ಅಂತ ಹುಟ್ಟಿದ್ರು ಸಹ ಯಾವುದೇ ಸಮುದಾಯಕ್ಕೆ ಅನ್ಯಾಯ ಆದಾಗ ಅವರ ಬೆನ್ನನ್ನು ನಿಂತಂತವ್ರು ಈ ಮನೆಯಿಂದ ಮುನ್ಭೈರಪ್ಪನವರು. ನಾನು ಸಹ ಒಂದು ಒಕ್ಕಲಿಗ ಕುಟುಂಬ ಆದರೂ ನಾನು ನಮ್ಮ ಬಂಧುಗಳ ಹತ್ರ ಎಂದೂ ಹೋಗಿಲ್ಲ. ನನಗೆ ಕಷ್ಟ ಅಂತ ಬಂದಾಗ 4-5 ಬಾರಿನೂ ಬಂದಿರೋದು ಮುನ್ಭೈರಪ್ಪರ ಹತ್ರ. ಅವತ್ತು ಅವ್ರ ಮಾತು ರಾಜ್ಯದ ವ್ಯಾಪ್ತಿ ಅಂತ ನಡೀತಿತ್ತು. ನನಗೆ ರಕ್ಷಣೆ ಕೊಟ್ಟಂತವ್ರು ಮುನ್ಭೈರಪ್ಪನವರು. ಅದರಲ್ಲಿ ಏನು ಚಿಂತೆ ಇಲ್ಲ. ಯಾಕೆಂದ್ರೆ ಬಹಳ ದೊಡ್ಡವರು ನನ್ನ ಬಂಧುಗಳು ಈ ಊರಲ್ಲಿದ್ದಾರೆ. ನಾನೆಂದೂ ನನ್ನ ಕಷ್ಟನ ಎಂದೂ ಕೇಳಿ ಹೋಗಿಲ್ಲ. ನನ್ನ ಕಷ್ಟ ಅಂತ ಬಂದಾಗ ಈ ಮನೆಗೆ ಬಂದಿರೋದು. ಇವತ್ತು ನನಗೆ ಇಲ್ಲಿ ಕಾರ್ಯಕ್ರಮ ಆದವು, ಎಷ್ಟೇ ಚಿಕ್ಕದ ಮಾಡಲಿ ದೊಡ್ಡದ ಮಾಡಲಿ, ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ಹೆಮ್ಮೆ ಅನ್ಸುತ್ತೆ. ಮತ್ತೆ ಇಲ್ಲಿ ಸಂಘಟನೆ ಹುಟ್ಲಿ ಅನ್ನೋ ಆಸೆ ನನ್ನ ಮನಸ್ಸಲ್ಲಿತ್ತು. ಯಾಕೆಂದ್ರೆ ಅವರ ಅಣ್ಣ ತಮ್ಮಂದಿರೇ ಇರೋದ್ರಿಂದ ಅವರ ಗುಣಗಳು ಒಂದಿಷ್ಟು ಹಂಚ್ಕೊಂಡು ಹುಟ್ಟಿರ್ತಾರೆ. ಈ ಸಂಘಟನೆಯ ಶಕ್ತಿಯನ್ನು ತುಂಬಬೇಕಾಗಿದೆ. ನಾನು ನಮ್ಮ ರಮೇಶ್ ಅವ್ರಿಗೆ ಹೇಳ್ತೀನಿ, ಒಂದು ಆಫೀಸ್ ಮಾಡಿ ಇನ್ನೊಂದು ಸಂಘಟನೆ ದೊಡ್ಡದ ಮಾಡ್ಕೊಳ್ಳಿ. ಜನವರಿಗೆ ನೀವು ಎಲ್ಲೇ ಆಫೀಸ್ ಮಾಡಿ, ಮೊದಲಿಗೆ 1 ಲಕ್ಷ ರೂಪಾಯಿಗಳನ್ನು ದೇಣಿಗೆಯನ್ನ ನಿಮ್ಮ ಸಂಘಕ್ಕೆ ನಾನು ಕೊಡ್ತೇನೆ.
ಜೊತೆಗೆ ನೀವು ಯಾವುದೇ ರೀತಿ ಯಾವುದೇ ಹೋರಾಟಗಳು, ಯಾವುದೇ ಕಾರ್ಯಕ್ರಮಗಳು ಮಾಡಿದಾಗ ನಿಮ್ಗೆ ಯಾವ ರೀತಿಯ ಸಹಾಯ ಕೇಳಿದ್ರು ನಾನು ನನ್ನ ಅಣ್ಣ ಮುನ್ಬೈರಪ್ಪನವರ ಹೆಸರಲ್ಲಿ ಎಲ್ಲವನ್ನ ಮಾಡಲಿಕ್ಕೆ ಸಿದ್ಧ ಇದ್ದೇವೆ. ಇನ್ನೊಂದಷ್ಟು ಇವತ್ತೇನು ನಾವು ಕನ್ನಡದ ಹಬ್ಬವನ್ನು ಮಾಡಿದ್ದೇವೆ. ಕನ್ನಡ ಹಬ್ಬದ ಜೊತೆಗೆ ನೊಂದವರ ಕಣ್ಣೀರು ಒರೆಸುವಂಥ ಕೆಲಸ ಇಲ್ಲಿಂದ ಆಗಲಿ. ಯಾವುದೇ ಸಮಸ್ಯೆಗಳಲ್ಲಿ ಸಿಕ್ಕರು, ಯಾರು ತಪ್ಪು ಮಾಡಿದ್ರು ಪ್ರಶ್ನೆ ಮಾಡಿ ಸಮಾಜದ ಮುಖ ತರಬೇಕು. ಇವತ್ತಿಷ್ಟೆಲ್ಲ ನಾವು 86, 87 ವರ್ಷ ಸ್ವತಂತ್ರ ಬಂದು ಕಳೆದ್ರು ಇನ್ನೂ ನಮ್ಮಲ್ಲಿ ಜಾತೀಯತೆ ಹೋಗಿಲ್ಲ, ಮೇಲು ಕೀಳು ಹೋಗಿಲ್ಲ, ಇನ್ನ ಭ್ರಷ್ಟಾಚಾರಗಳು ಹೋಗಿಲ್ಲ. ಇವೆಲ್ಲರದ ವಿರುದ್ಧವಾದಂಥ ಧ್ವನಿ, ಯಾರು ದೌರ್ಜನ್ಯಗಳನ್ನು ಎಸಗ್ತಾರೆ ಅವ್ರ ವಿರುದ್ಧವಾದಂಥ ಧ್ವನಿ ಹಿಂದೆ ಏನಿತ್ತು ಮುಂದೆ ಹಂಗಾಗ್ಲಿ. ನೀವು ಯುವಕರು ಮಾಡಿ, ಅಣ್ಣನ ಆಶಯ ಅದೇ ಇದ್ದಿದ್ದು, ಆ ಆಶಯವನ್ನ ಪೂರೈಸೋ ಕೆಲಸವನ್ನು ನೀವು ಮಾಡಿ. ನಿಮ್ಮ ಜೊತೆ ನಾವು ಸದಾ ಇರ್ತೀವಿ. ನಾನು ನಮ್ಮ ಕುಟುಂಬದೇ ಕಾರ್ಯಕ್ರಮ ಇದೆ, ಬಂಡಿ ಕೊಡುಗೆನಹಳ್ಳಿ ಅಂತ ಮೂರು ದೇವನಹಳ್ಳಿ ಹತ್ರ ಹೋಗ್ಬೇಕಿದೆ. ಸೊ ಇಲ್ಲಿ ಬಂದೇ ಹೋಗ್ಬೇಕು ಅಂತೇಳಿ ಬಂದಿದ್ದೇನೆ. ನಿಮ್ಮೆಲ್ಲರ ಜೊತೆ ನಾನು ಸಹ ಇದ್ದೇನೆ. ನನ್ನನ್ನಂತವ್ರು ಅಣ್ಣ ತಮ್ಮ ಅನ್ಕೊಂಡಿದ್ರು, ನಾನು ಸಹ ನಿಮ್ಮನ್ನ ಅಣ್ಣ ತಮ್ಮ ಅನ್ಕೊಂಡಿದ್ದೀವಿ. ನಿಮ್ಮ ಜೊತೆ ಸದಾ ಇರ್ತೀವಿ ಅಂತ ಹೇಳ್ತಾ, ನಮ್ಮ ಕುಮಾರ್ ಜವಾಬ್ದಾರಿ ವಹಿಸಿದ್ರು ನಮ್ಮ ಮನೆಯವ್ರ ಚುನಾವಣೆ ಸಂದರ್ಭದಲ್ಲಿ. ಅಣ್ಣ ಹೆಚ್ಚಾಗಿ ಬರ್ದಿದ್ರು, ಕುಮಾರು ಬಂದು ನಿಂತ್ಕೊಂಡು ಓಡಾಡಿದ್ರು. ನಮ್ಗೆ ಎಲ್ಲ ಸಂದರ್ಭದಲ್ಲೂ ಅವಕಾಶವನ್ನು ಕೊಟ್ಟಿದ್ದಾರೆ. ನಮಗೆ ನೀವು ಯಾವುದೇ ರೀತಿಯ ಅವಕಾಶವನ್ನು ಕೊಟ್ಟರೆ ನಾನು ಸಹ ಮಾಡ್ಲಿಕ್ಕೆ ಸಿದ್ಧ ಇದ್ದೇನೆ. ಮತ್ತೊಮ್ಮೆ ನಿಮ್ಮೆಲ್ಲರೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.